ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಶ್ರುತಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಬಂದು ಲಾಸ್ಟ್ ವ್ಲಾಗ್ದು ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ, ಅಂದರೆ ಸ್ಯಾಟರ್ಡೆ ವ್ಲಾಗ್ ಆಗಿರುತ್ತೆ. ಲಾಸ್ಟ್ ವ್ಲಾಗಲ್ಲಿ ನೀವು ನೋಡಿದಾಗೆ ಲಕ್ಷ್ಮಿಗೆನ ಕೂರಿಸಿದ್ವಲ್ಲ, ಲಕ್ಷ್ಮಿನ ತೆಗೆದು ಎಲ್ಲ ಕ್ಲೀನ್ ಮಾಡಿ ಏನೇನು ಐಟಮ್ ತೆಗೆದಿದ್ದೆ ಎಲ್ಲನೂ ಕ್ಲೀನ್ ಮಾಡಿ ಎತ್ತಿಟ್ಬಿಟ್ಟು, ಹಾಗೆ ಸಂಜೆ ನಾನು ಫ್ರೂಟ್ ಸಲಾಡ್ನ ಮಾಡಿದ್ದೆ. ಅದರದ್ದೇನೆ ಕಂಟಿನ್ಯೂಷನ್ ವ್ಲಾಗ್ ಇದಾಗಿರುತ್ತೆ. ಜೊತೆಗೆ ಈ ಒಂದು ವ್ಲಾಗಲ್ಲೇ ನಾನು ಸಂಡೇ ವ್ಲಾಗ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಈ ಒಂದು ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಾನು ಸಂಜೆ ಆಗಿತ್ತು ಅಂತ ಹೇಳಿ ಕಾಫಿ ಎಲ್ಲ ಆದಮೇಲೆ ಅದ್ರ ಜೊತೆಗೆ ಫ್ರೂಟ್ ಸಲಾಡ್ ಕೂಡ ಮಾಡಿದ್ದೆ. ಎಲ್ಲ ತಿಂದಾದಮೇಲೆ ನೈಟ್ ಊಟಕ್ಕೆ ಅಂತ ಹೇಳಿ ನಾನು ಕಾಫಿ ಮಾಡೋ ಟೈಮಲ್ಲೇ ಕಡಲೆಬೇಳೆನ ನೆನೆಸಿದ್ದೆ, ವಡೆ ಮಾಡೋಣ ಅಂತ ಹೇಳಿ. ಹಾಗೆ ನಾನು ನಮ್ಮ ಅವ್ವಂಗೆ ಹೇಳಿದೆ, ಈ ಥರ ವಡೆ ಮಾಡೋಣ ಅಂದ್ಕೊಂಡು ನೆನೆಸಿದ್ದೀನಿ ಕಣವ ಅಂತ ಹೇಳಿ. ನಮ್ಮವ್ವ ರೇಗಾಡ್ತಾ ಇತ್ತು, ಏನಕ್ಕೆ ಮಗ ನಾವೇ ನಂಟ್ರ ಯಾಕೆ ಮಾಡ್ತಾ ಇದೆಯಾ ಅಂತ ಹೇಳಿಬಿಟ್ಟು. ಇನ್ನೇ ನಾನ್ ವೆಜ್ ಕೂಡ ಏನೂ ಮಾಡೋಂಗಿರಲಿಲ್ಲ ಅಲ್ವಾ, ಹಾಗಾಗಿ ಸ್ವೀಟ್ ಮಾಡಿದ್ದೆ ನಿನ್ನೆ. ಸೊ ಹಾಗಾಗಿ ಇವತ್ತು ವಡೆ ಮಾಡೋಣ ಅಂತ ಹೇಳಿ ಅದಕ್ಕೆ ನೆನೆಸಿದ್ದೀನಿ. ಮೊದಲಿಗೆ ನಾನಿಲ್ಲಿ ಸಾಂಬಾರಿಗೆ ರೆಡಿ ಮಾಡ್ಕೊಬಿಡೋಣ ಅಂತ ಹೇಳಿ ಬೇಳೆನ ವಾಶ್ ಮಾಡಿಕೊಂಡು ಅದಕ್ಕೆ ನಾನು ಎರಡು ಟೊಮೆಟೊ ಹಾಗೆ ಒಂದು ಈರುಳ್ಳಿನ ಕಟ್ ಮಾಡಿಕೊಂಡು ಅದ್ರ ಜೊತೆಗೆ ತರಕಾರಿನೂ ಕೂಡ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಮನೇಲಿ ಏನೇನು ತರಕಾರಿ ಇತ್ತು ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಸಾಂಬಾರು ಪೌಡರ್ನು ಕೂಡ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಒಂದು ಎರಡರಿಂದ ಮೂರು ವಿಷಿಲ್ ಕುಗ್ಗಿಸ್ಕೋಬೇಕು. ಅದಾಗಿದ್ಮೇಲೆ ಒಗ್ಗರಣೆನ ಹಾಕ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಇಲ್ಲಿ ನಾನು ವಡೆ ಮಾಡೋದಕ್ಕೆ ಅಂತ ಹೇಳಿ ಹಸಿಮೆಣ್ಸಿಕಾಯಿ, ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ, ಇದ್ರ ಜೊತೆಗೆ ಚಕ್ಕೆ, ಲವಂಗ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಅದ್ರ ಜೊತೆಗೆ ನಾನು ಕಡಲೆ ಬೀಜನೂ ಕೂಡ ಹಾಕ್ಕೊಂಡಿದ್ದೀನಿ. ಕಡಲೆ ಬೀಜ ಹಾಕೊಳ್ಳೋದ್ರಿಂದ ಎಣ್ಣೆ ಜಾಸ್ತಿ ಕುಡಿಯಲ್ಲ ವಡೆ ಹಾಕಿದಾಗ, ಜೊತೆಗೆ ಗರ್ಗರಿಯಾಗಿ ವಡೆ ಬರುತ್ತೆ. ಹಾಗಾಗಿ ನಾನಿಲ್ಲಿ ಕಡಲೆ ಬೀಜನ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ಹಾಗೆ ಅದಕ್ಕೆ ನಾವು ನೆನೆಸಿಟ್ಕೊಂಡಿರುವಂಥ ಕಡಲೆಬೇಳೆನ ಮಿಕ್ಸ್ ಮಾಡಿಕೊಂಡು ರುಬ್ಕೋಬೇಕು. ಹಾಗೆ ಮೇಯ್ನಾಗಿ ವಡೆಗೆ ಈರುಳ್ಳಿನ ಬೇ ಈರುಳ್ಳಿ ಬೇಕಾಗಿರೋದಲ್ವ, ಹಾಗಾಗಿ ಅದನ್ನು ಚಾಪರಲ್ಲೇ ಸಣ್ಣ ಸಣ್ಣದಾಗಿ ಚಾಪ್ ಮಾಡ್ಕೊಂಡಿದ್ದೆ. ಇನ್ನು ಇವಾಗ ಮಾಮೂಲಿ ಎಲ್ಲನೂ ಹಾಕ್ಕೊಂಡಿದ್ದಾದಮೇಲೆ ಅದ್ರ ಜೊತೆಗೆ ಸ್ವಲ್ಪ ಕಡಲೆಬೇಳೆನೂ ಕೂಡ ಹಾಕ್ಕೊಂಡು ನಾನಿಲ್ಲಿ ರುಬ್ಕೊತಾ ಇದ್ದೀನಿ. ನೀರು ಹಾಕ್ತೇನೆ, ಹಾಗೆ ರುಬ್ಕೋಬೇಕು. ಇನ್ ಕೇಸ್ ನೀರು ಹಾಕ್ಬಿಟ್ರೆ ತೆಳ್ಳಗಾಗ್ಬಿಡುತ್ತೆ, ವಡೆ ಬರೋದಿಲ್ಲ. ಜೊತೆಗೆ ಈರುಳ್ಳಿನ ಹಾಕ್ತೀವಲ್ವ, ಈರುಳ್ಳಿಯಿಂದನೂ ನೀರು ಬಿಟ್ಕೊಳ್ಳೋದ್ರಿಂದ ಒಂದು ಸ್ವಲ್ಪನೂ ಕೂಡ ನೀರು ಹಾಕ್ತೇನೆ, ಹಾಗೆ ರುಬ್ಕೋಬೇಕು. ಎಲ್ಲನೂ ರುಬ್ಕೊಂಡಿದ್ದಾದ್ಮೇಲೆ ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಸಬ್ಬಕ್ಕಿ ಸೊಪ್ಪನ್ನ ಹಾಕಬೇಕಾಗಿತ್ತು, ಬಟ್ ಇರಲಿಲ್ಲ. ನಾನು ತರಿಸ್ತೀನಿ ಅಂತಂದೆ, ನಮ್ಮವ್ವ ಇರಲಿ ಬಿಡವ ಪರವಾಗಿಲ್ಲ ಹಾಗೆ ಮಾಡೋಣ ಚೆನ್ನಾಗಿರುತ್ತೆ ಅಂತ ಹೇಳ್ತು. ಸರಿ ಅಂತ ಹೇಳಿ ನಮ್ಮವ್ವ ಕಲಿಸ್ಕೊಡ್ತೀನಿ ಅಂತ ಹೇಳ್ತು, ಅವರೇ ಕಲಿಸ್ತಾ ಇದ್ದಾರೆ. ಅದಕ್ಕೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಕೊಡ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ವಡೆ ಹಾಕೋದಕ್ಕೆ ಹಿಟ್ಟು ರೆಡಿ ಆಗುತ್ತೆ. ಅಲ್ಲಿಗೆ ವಡೆಗೆ ಹಿಟ್ಟು ರೆಡಿ ಆದಂಗೆ ಆಯಿತು. ಅದ್ರ ಜೊತೆಗೆ ನಾನಿಲ್ಲಿ ಸಾಂಬಾರಿಗೂ ಕೂಡ ರೆಡಿ ಮಾಡೋಕ್ಕೆ ಇಟ್ಟಿದ್ನಲ್ಲ, ಅಷ್ಟರಲ್ಲಿ ಸಾಂಬಾರು ಕೂಡ ಕುದಿ ಬಂದಿತ್ತು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನಾನಿಲ್ಲಿ ಆಮೇಲೆ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಯಾವಾಗಲೂ ಅಷ್ಟೇ ನಾನು ಸಾಂಬಾರು ಕುದಿ ಬಂದಮೇಲೆ ಲಿಡ್ನ ಕ್ಲೋಸ್ ಮಾಡೋದು, ಮುಂಚೆನೇ ಕ್ಲೋಸ್ ಮಾಡಿಬಿಟ್ರೆ ಅದು ಮೇಲೆಲ್ಲ ಸುರಿದೋಗ್ಬಿಡುತ್ತೆ. ಹಾಗಾಗಿ ನಾನು ಯಾವಾಗಲೂ ಅಷ್ಟೇ ಒಂದು ಕುದಿ ಬಂದಮೇಲೆ ನಾನು ಸಾಂಬಾರಿಗೆ ಲಿಡ್ನ ಕ್ಲೋಸ್ ಮಾಡ್ತೀನಿ.
ಇಲ್ಲ, ಬೇರೆ.
ಅವು ಯಾಕರ ಬೇಕಾದ್ರೆ.
ಅಯ್ಯೋ, ಬೇ ನಾಳೆ ಏನು ರಜಾ ಅಲ್ವಾ?
ನಾನು ರೈಸಿಗೆ ಇಟ್ಬಿಟ್ಟು ಅದ್ರ ಜೊತೆಗೆ ಸಾಂಬಾರು ಕೂಡ ರೆಡಿ ಮಾಡ್ಕೊತಾ ಇದ್ದೆ. ಇನ್ನೊಂದು ಕಡೆ ಅವ್ವ ಪಾತ್ರೆಗಳಿದ್ವಲ್ಲ ಅದನ್ನೆಲ್ಲ ವಾಶ್ ಮಾಡ್ತಾಯಿದ್ರು. ನೋಡ್ತಾ ಇರ್ಬೋದು ಸಾಂಬಾರು ಆಲ್ಮೋಸ್ಟ್ ರೆಡಿ ಆಗಿದೆ. ತುಂಬಾ ಸಿಂಪಲ್ಲಾಗಿ ವಡೆಗೆ ಈ ಥರ ಸಾಂಬಾರನ್ನ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ನಾನಿಲ್ಲಿ ವಡೆ ಜೊತೆಗೆ ಪಾಯಸ ಮಾಡ್ತೀವಿ ನಮ್ಮ ಕಡೆ ಎಲ್ಲ ಆಲ್ಮೋಸ್ಟು. ಅದಕ್ಕೆ ಪಾಯಸ ಮಾಡೋಕ್ಕೆ ಅಂತ ರುಬ್ಕೊತಾ ಇದ್ದೀನಿ. ಅದಕ್ಕೆ ಏನಿಲ್ಲ, ನಾನು ಸ್ವಲ್ಪ ಅಕ್ಕಿನ ನೆನೆಸಿಟ್ಟಿದ್ದೆ ಮುಂಚೆನೇ ಒನ್ ಅವರ್ ಮುಂಚಿತವಾಗಿ. ಅದ್ರ ಜೊತೆಗೆ ಸ್ವಲ್ಪ ಕಾಯಿ ಏಲಕ್ಕಿನ ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡ್ರೂ ಚೆನ್ನಾಗಿರುತ್ತೆ, ಏನು ತೊಂದರೆ ಇಲ್ಲ. ಅದನ್ನು ರುಬ್ಬಿ ಎತ್ತಿಟ್ಬಿಟ್ಟು ಅಷ್ಟರಲ್ಲಿ ಅವ್ವ ಬೆಳ್ಳುಳ್ಳಿನ ಬಿಡಿಸಿ ಜಜ್ಜಿ ಇಟ್ಟಿದ್ದು. ಸರಿ ಒಗ್ಗರಣೆ ಮಾಡ್ಕೊಬಿಡೋಣ ಅಂತ ಹೇಳಿ ನಾನಿಲ್ಲಿ ಸಾಂಬಾರಿಗೆ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆಗೆ ನಾನಿಲ್ಲಿ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ ಜೊತೆಗೆ ಸ್ವಲ್ಪ ಇಂಗು ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಫ್ರೈ ಮಾಡಿಕೊಂಡು ಅದಾಗಿದ್ಮೇಲೆ ಸಾಂಬಾರನ್ನ ಸಾಂಬಾರನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಬೇಳೆ ಸಾಂಬಾರು ರೆಡಿ ಆಗುತ್ತೆ. ಬೇಳೆ ಸಾಂಬಾರಿಗೆ ಯಾವಾಗಲೂ ಅಷ್ಟೇ, ನಾನು ತುಂಬ ಸರಿ ವ್ಲಾಗಲ್ಲಿ ಹೇಳಿದ್ದೀನಿ, ಬೆಳ್ಳುಳ್ಳಿ ಒಗ್ಗರಣೆ ಹಾಕಿದ್ರೇ ಚೆನ್ನಾಗಿರುತ್ತೆ. ಇನ್ನು ಬೇರೆದಕ್ಕೆಲ್ಲ ಮಾಮೂಲಿ ಕಾಳು ಸಾಂಬಾರೆಲ್ಲ ಮಾಡಿದಾಗ ಈರುಳ್ಳಿ ಒಗ್ಗರಣೆ ಹಾಕಿದರೆ ಚೆನ್ನಾಗಿರುತ್ತೆ. ಮೇಯ್ನಾಗಿ ಇದಕ್ಕೆ ಬೆಳ್ಳುಳ್ಳಿ ಒಗ್ಗರಣೆ ಹಾಕಿದರೆ ಚೆನ್ನಾಗಿರುತ್ತೆ. ಒಗ್ಗರಣೆ ಎಲ್ಲ ಹಾಕಿದಾದಮೇಲೆ ಸರಿ ಪಾಯಸಕ್ಕೆ ರೆಡಿ ಮಾಡ್ಕೊಬಿಡೋಣ ಅಂತ ಹೇಳಿ ನಾನಿಲ್ಲಿ ಪಾಯಸಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಮೊದಲಿಗೆ ನಾನು ಪಾಯಸ ಮಾಡೋದಕ್ಕೆ ಅಂತ ಹೇಳಿ ಬೆಲ್ಲನ ಜಜ್ಕೊಂಡು ಒಂದಚ್ಚು ಬೆಲ್ಲ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಕರ್ಗದ ಮೇಲೆ ಮಾಮೂಲಿ ನಾವು ರುಬ್ಬಿ ಇಟ್ಕೊಂಡಿರ್ತೀವಲ್ಲ, ಆವಾಗಲೇ ಏಲಕ್ಕಿ, ಕಾಯಿ ಮತ್ತು ಅಕ್ಕಿನ ಹಾಕ್ಬಿಟ್ಟು ರುಬ್ಬಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಅಲ್ಲಿಗೆ ಪಾಯಸನೂ ಕೂಡ ರೆಡಿ ಆಗುತ್ತೆ.
ಅಯ್ಯ, ಏನದು? ನೀರು ಕಣೋ, ಕುಡ್ದ್ಯಾ? ಬಾಲವೆ ಕೊಟ್ಟನು, ಬಾಲವೆ ಕೊಟ್ಟನು, ತಗೋ ಇಲ್ಲಿ.
ಓದಿ ಇಸ್ಕೋ ಹೋಗು. ಅಜ್ಜಿ ಕೈಲಿ ಇಸ್ಕೋ ಹೋಗು.
ನೋಡ್ತಾ ಇರ್ಬೋದು ನೀವಿಲ್ಲಿ ಫೈನಲಾಗಿ ಪಾಯಸನೂ ಕೂಡ ರೆಡಿ ಆಯಿತು. ವಡೆಗೆ ಬೆಸ್ಟ್ ಕಾಂಬಿನೇಷನ್ ಅಂತಂದರೆ ಪಾಯಸನೇ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಈ ಥರ ಅಕ್ಕಿ ಮತ್ತು ಕಾಯಿನ ಹಾಕ್ಬಿಟ್ಟು ರುಬ್ಬಿ ಮಾಡಿದ್ರಂತೂ ಸಕ್ಕತ್ತಾಗಿರುತ್ತೆ. ವಡೆಗೆ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಎಲ್ಲ ರೆಡಿ ಆದಮೇಲೆ ನಾನಿಲ್ಲಿ ವಡೆ ಹಾಕ್ಕೊಳ್ಳೋಣ ಅಂತ ಹೇಳಿ ಉಂಡೆ ಕಟ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ವಡೆ ಅಂತೂ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿ ಬಂದಿತ್ತು. ನಾನಿಲ್ಲಿ ಮೊದಲೇ ಎಣ್ಣೆನ ಕಾಯೋದಕ್ಕಿಟ್ಟಿದ್ದೆ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಉಂಡೆ ಕಟ್ಕೊಂಡಿದ್ನಲ್ಲ, ಒಂದೊಂದೇ ವಡೆನ ತಟ್ಟಿ ಹಾಕ್ಕೊತಾ ಇದ್ದೀನಿ. ನಮ್ಗೆ ಯಾವ ಥರ ಬೇಕೋ ಆ ಥರ ವಡೆನ ತಟ್ಕೋಬೋದು. ಕೆಲವರು ಮಾಮೂಲಿ ತೆಳುವಾಗಿ ತಟ್ಕೊತಾರೆ, ಕೆಲವರು ಮಂದವಾಗಿ ತಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಆ ಥರನೂ ಕೂಡ ತಟ್ಕೊತಾರೆ. ನಾನಿಲ್ಲಿ ಮೀಡಿಯಮ್ಮಾಗಿ ತಟ್ಕೊತಾ ಇದ್ದೀನಿ, ಚೆನ್ನಾಗಿರುತ್ತೆ ಅಂತ ಹೇಳಿ. ಇನ್ನು ಕೆಲವರು ಈ ಒಂದು ವಡೆನ ಮಾಮೂಲಿ ಲೋಟದಲ್ಲಿ ತಟ್ತಾರೆ, ಮೇಲ್ಗಡೆ ಅದಕ್ಕೊಂದು ಬಟ್ಟೆ ಹಾಕ್ಕೊಂಡು ಜಾಸ್ತಿ ಏನಾದರೂ ಮಾಡ್ತೀವಿ ಅಂತಂದರೆ ಆ ಥರನೂ ಕೂಡ ತಟ್ತಾರೆ. ನಾನಿಲ್ಲಿ ಸ್ವಲ್ಪನೇ ಮಾಡ್ತಾ ಇರೋದ್ರಿಂದ ಕೈಯಲ್ಲೇ ತಟ್ಕೊತಾ ಇದ್ದೀನಿ, ಚೆನ್ನಾಗಿರುತ್ತೆ ಅಂತ ಹೇಳಿ. ವಡೆನ ತಟ್ಟಿ ಹಾಕಬೇಕಾದ್ರೆ ಉರಿನ ಕಡಿಮೆ ಇಟ್ಕೋಬೇಕು. ಜಾಸ್ತಿ ಉರಿ ಇಟ್ಕೊಂಡ್ರೆ ಬೆಂದಿರೋದೇ ಇಲ್ಲ ಒಳಗಡೆ ಎಲ್ಲ. ನಾವು ಮತ್ತೆ ಎಲ್ಲನೂ ತಟ್ಟಿ ಹಾಕ್ಕೊಳ್ಳೋ ಅಷ್ಟರಲ್ಲಿ ಕೆಲವೊಂದು ವಡೆಗಳೆಲ್ಲ ಬೆಂದೋಗ್ಬಿಟ್ಟಿರುತ್ತೆ. ಸಿಮ್ಮಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿ ಎಲ್ಲ ವಡೆಗಳು ಈ ಥರ ನೀಟಾಗಿ ಬೆಂದಿರುತ್ತೆ. ಎರಡೂ ಕಡೆಯೂ ಕೂಡ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡ್ತಾ ಇರ್ಬೋದು ನೀವೇನೇ ಎಷ್ಟು ಚೆನ್ನಾಗಿ ಆಗಿದೆ ವಡೆ ಅಂತ ಹೇಳಿ. ಗರ್ಗರಿಯಾಗಿ ತುಂಬಾ ಚೆನ್ನಾಗಾಗಿತ್ತು ವಡೆ ಅಂತೂ. ವಡೆ ಎಲ್ಲನೂ ಎತ್ತಿ ಹಾಕ್ಬಿಟ್ಟು ಇನ್ನೊಂದು ಸರಿ ಹಾಕೊಳ್ಳೋಣ ಅಂತ ಹೇಳಿ ಹಾಕ್ಕೊತಾ ಇದ್ದೀನಿ. ಹಾಗೆ ಜಾಸ್ತಿ ಆಗುತ್ತೆ ಅಂತ ಹೇಳಿ ನಾನು ಸ್ವಲ್ಪ ಹಿಟ್ಟನ್ನು ಕೂಡ ಎತ್ತಿ ಇಟ್ಬಿಟ್ಟೆ. ಎತ್ತಿ ಇಟ್ಕೊಂಡ್ರೆ ಫ್ರಿಡ್ಜಿ ಫ್ರಿಡ್ಜಲ್ಲಿ ನೆಕ್ಸ್ಟ್ ಡೇಗೆ ಬೇಕು ಅಂದರೆ ಹಾಕೋಬೋದು ಅಂತ ಹೇಳಿ ನಾನು ಸ್ವಲ್ಪನೇ ಹಾಕ್ಕೊಂಡಿದ್ದೆ. ವೇಸ್ಟ್ ಯಾಕೆ ಮಾಡೋದು, ಬಿಸಿ ಬಿಸಿಯಾಗಿ ಬೇಕು ಅಂದರೆ ನೆಕ್ಸ್ಟ್ ಡೇಗೆ ಹಾಕ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ಹಿಟ್ಟನ್ನು ಎತ್ತಿಟ್ಬಿಟ್ಟು ಇವಾಗ ಎಷ್ಟು ಬೇಕೋ ಅಷ್ಟನ್ನು ಮಾತ್ರನೇ ಹಾಕ್ಕೊಂಡಿದ್ದೆ. ಒಂದು ಸರಿ ಆದಮೇಲೆ ನಾನಿಲ್ಲಿ ಇನ್ನೊಂದು ಸರಿ ಹಾಕ್ಕೊಳ್ಳೋಣ ಸಾಕು ಅಂತ ಹೇಳಿ, ನಾಲ್ಕು ಜನಕ್ಕೆ ಎಷ್ಟು ಬೇಕು ಅಲ್ವಾ ಸಾಕಾಗುತ್ತೆ ಅಂತ ಹೇಳಿ ನಾನು ಅಷ್ಟನ್ನೇ ಹಾಕ್ಕೊಂಡಿದ್ದೀನಿ. ಇನ್ನು ವಡೆ ರೆಡಿ ಆಗ್ತಿದ್ದಾಗೇ ಎಲ್ರಿಗೂ ಕೂಡ ಊಟನ ಹಾಕೊಟ್ಟೆ. ಯಕ್ಷಿತ್ಗೆ ಫಸ್ಟು ಊಟ ಮಾಡಿಸ್ಬಿಟ್ಟು ಅದಾಗಿದ್ಮೇಲೆ ನಾವು ಕೂಡ ಎಲ್ರೂ ಊಟನ ಮಾಡಿದ್ವಿ. ವಡೆ ಅಂತೂ ಟೇಸ್ಟಿಯಾಗಿ ಚೆನ್ನಾಗಾಗಿತ್ತು. ವಡೆ ಪಾಯಸ ಅಂತೂ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ರೆ ನನಗೆ ಎಡಿಟ್ ಮಾಡಬೇಕಾದ್ರೆ ಬಾಯಲ್ಲಿ ನೀರು ಬರ್ತಾಯಿತ್ತು, ಅಷ್ಟು ಚೆನ್ನಾಗಿರುತ್ತೆ ವಡೆ ಪಾಯಸ ಅಂತೂ. ನಾನಂತೂ ಕಡಿಮೆನೇ ವಡೆ ಪಾಯಸ ಮಾಡೋದು. ಈ ಥರ ಯಾರಾದರೂ ಮನೆಗೆ ಬಂದಾಗಷ್ಟೇ ನಾನು ವಡೆ ಪಾಯಸ ಎಲ್ಲ ಮಾಡೋದು, ಇಲ್ಲ ಅಂತಂದರೆ ಮಾಡೋದಕ್ಕೆ ಹೋಗಲ್ಲ. ಇಬ್ಬರಿಗೆ ಏನು ಮಾಡೋದು ಅಂತ ಹೇಳಿ ಮಾಡ್ಕೊಳ್ಳಲ್ಲ ನಾನು. ಇನ್ನು ಊಟ ಎಲ್ಲ ಆದಮೇಲೆ ನಾನು ಈ ಥರ ನಮ್ಮ ಮನೆಗೆ ಯಾರಾದರೂ ಬಂದರೆ ಅವ್ರಿಗೆ ಇಷ್ಟ ಆಗೋ ಥರ ಯಾವುದಾದ್ರೂ ಫಿಲಮ್ ಹಾಕಿ ಬಿಟ್ಬಿಡ್ತೀನಿ, ನೋಡ್ಕೊಂಡು ಕುಂತಿರಲಿ ಅಂತ ಹೇಳಿ. ಅದೇ ರೀತಿಯಾಗಿ ಎಲ್ಲರೂ ಊಟ ಆದಮೇಲೆ ಯಜಮಾನ ಮೂವಿನ ನೋಡ್ತಾಯಿದ್ವಿ. ನಾವಂತೂ ಮೊನ್ನೆ ತಾನೇ ಹೇಳ್ತಾಯಿದ್ರು ಆನಂದ್ ಎಷ್ಟೊಂದು ಫಿಲಮ್ ನೋಡ್ಬಿಟ್ಟಿದ್ದೀವಿ ಅಂತ ಹೇಳಿ. ಹೌದು, ನಿಜವಾಗ್ಲೂ ನಾವು ಕೇಬಲ್ ಹಾಕೋದೇ ಇಲ್ಲ, ಇದರಲ್ಲೇ ಯಾವುದಾದ್ರೂ ಒಂದೊಂದು ಫಿಲಮ್ನ ನೋಡ್ಕೊಬಿಡ್ತೀವಿ ಡೈಲಿ, ಆ ಥರ ಆಗುತ್ತೆ. ಇನ್ನು ಮತ್ತೆ ನಾನು ನೆಕ್ಸ್ಟ್ ಡೇಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಸುಮಾರು ಒಂದು ಏಳುವರೆ ಆಗಿತ್ತು ಅನಿಸುತ್ತೆ ಎದ್ದಾಗ. ಇವತ್ತು ನಮ್ಮ ಅತ್ತೆ ಮತ್ತು ನಮ್ಮ ಅವ್ವ ಇಬ್ಬರು ಕೂಡ ಊರಿಗೆ ಹೋಗ್ತಾಯಿದ್ರು, ಹಾಗಾಗಿ ಬೇಗನೆ ಎದ್ದಿದ್ದೆ. ಯೂಶಲಿ ನಾನು ಯಾವಾಗಲೂ ಅಷ್ಟೇ ಸಂಡೇ ಟೈಮಲ್ಲಿ ಸ್ವಲ್ಪ ಲೇಟಾಗಿ ಎದ್ದೇಳೋದು. ಇವತ್ತು ಅವ್ವ ಮತ್ತು ಅತ್ತೆ ಇಬ್ಬರು ಊರಿಗೆ ಹೋಗ್ತಿದ್ರು ಅಂತ ಹೇಳಿ ಬೇಗನೆ ಎದ್ದಿದ್ದೆ. ಎದ್ದಿದ ತಕ್ಷಣ ನಾನಿಲ್ಲಿ ಕಾಫಿ ಮಾಡಿಕೊಡೋಣ ಅಂತ ಹೇಳಿ ಕಾಫಿಗೆ ಇಟ್ಟಿದ್ದೀನಿ. ಹಾಗೆ ಅಡುಗೆ ಏನೂ ಮಾಡ್ತಾ ಇರಲಿಲ್ಲ, ಇವನ್ ತಿಂಡಿ ಏನೂ ಮಾಡೋದಿರಲಿಲ್ಲ. Because ರಾತ್ರಿಯೇ ಸಾಂಬಾರು ಮಾಡಿದ್ನಲ್ಲ, ಸಾಂಬಾರು ಇತ್ತು, ಅದ್ರ ಜೊತೆಗೆ ಸ್ವಲ್ಪ ರೈಸ್ ಮಾಡಿಕೊಟ್ಬಿಟ್ರೆ ಅದನ್ನೇ ತಿನ್ಕೊತಾರೆ ಅಂತ ಹೇಳಿ ನಾನಿಲ್ಲಿ ಸಾಂಬಾರನ್ನು ಕೂಡ ಬಿಸಿ ಮಾಡೋದಕ್ಕೆ ಇಟ್ಬಿಟ್ಟು ಕಾಫಿಗೂ ಕೂಡ ಇಟ್ಟಿದ್ದೀನಿ. ಅದು ಅಲ್ಲದೆ ಇವತ್ತು ಸಂಡೇ ಆಗಿರೋದ್ರಿಂದ ಮಾಮೂಲಿ ಬೆಂಗಳೂರಿಂದ ಎಲ್ಲ ಹೊರಗಡೆ ಹೋಗ್ತಾರೆ ಅಲ್ವಾ ಜನ, ಬಸ್ಗಳೆಲ್ಲ ತುಂಬಾ ರಶ್ ಇರುತ್ತೆ. ಆ್ಯಕ್ಚುಲಿ ಇನ್ನೂ ಬೇಗನೆ ಕಳಿಸ್ಬೇಕಾಗಿತ್ತು. ಈ ಟೈಮಲ್ಲಿ ಹೋದ್ರೂ ಕೂಡ ಬಸ್ಗಳಂತೂ ಫುಲ್ ರಶ್ ಇರುತ್ತೆ. ಅದರಲ್ಲೂ ಇವಾಗ ಫ್ರೀ ಬಸ್ ಆಗಿರೋದ್ರಿಂದ ಅಂತೂ ಫುಲ್ ರಶ್ ಇರುತ್ತೆ. ಯಾವ ಟೈಮಲ್ಲಿ ಹೋದ್ರೂ ಅಷ್ಟೇ ಬಸ್ ಫ್ರೀ, ಖಾಲಿ ಇರೋದೇ ಇಲ್ಲ.
ಏಯ್, ಈ ಕಡೆ ಬಾ.
ಹಾಗೆ ನಾನು ಎದ್ದು ಬಂದಿದ್ದು ಸ್ವಲ್ಪ ಹೊತ್ತಿಗೆ ಯಕ್ಷಿತ್ ಮತ್ತು ಆನಂದ್ ಇಬ್ಬರು ಕೂಡ ಎದ್ದು ಬಂದರು. ಯಕ್ಷಿತ್ ಅಂತೂ ಎದ್ದಿದ ತಕ್ಷಣ ಅಡುಗೆ ಮನೆಗೆ ಬಂದುಬಿಡಬೇಕು. ನೋಡಿ ಇಲ್ಲಿ ಹಿಂದಿನ ದಿನ ನೈಟ್ ಏನೂ ಕೂಡ ತಿಂದಿರಲಿಲ್ಲ ಕರೆಕ್ಟಾಗಿ, ಹಾಗಾಗಿ ಬಂದಿದ್ದ ತಕ್ಷಣ ಇಲ್ಲಿ ಚಾಕೋಸ್ ಕೊಟ್ಟೆ, ಅದನ್ನು ಸ್ವಲ್ಪ ತಿಂದಿದ್ದಾನೆ. ಹಾಗೆ ಪಾಯಸ ಇತ್ತಲ್ಲ, ರಾತ್ರಿ ಸ್ವಲ್ಪ ಪಾಯಸ ಇತ್ತು, ಅದನ್ನು ಯಾವ ಥರ ನೆಕ್ತಾ ಇದ್ದಾನೆ ನೋಡಿ ಸೌಟಲ್ಲಿ. ಹೊಟ್ಟೆ ಹಶ್ವಿಗೆ ರಾತ್ರಿ ಎಲ್ಲ ಕರೆಕ್ಟಾಗಿ ನಿದ್ದೆನೇ ಮಾಡಲಿಲ್ಲ, ಪದೇ ಪದೇ ಎದ್ದೇಳೋದು ಆ ಥರ ಎಲ್ಲ ಮಾಡ್ತಾಯಿದ್ದ. ಹಾಗಾಗಿ ಎದ್ದಿದ ತಕ್ಷಣ ಇಲ್ಲಿ ಕಿಚನಿಗೆ ಬಂದಿದ್ದಾನೆ. ಆ ಕಾಫಿ ಎಲ್ಲ ರೆಡಿ ಮಾಡಿದ್ದಾದಮೇಲೆ ನಾನಿಲ್ಲಿ ಟೀಗೂ ಕೂಡ ಇಟ್ಟಿದ್ದೀನಿ. ನಮ್ಮಮ್ಮ ಕಾಫಿ ಕುಡಿಯೋಲ್ಲ ಅವರು ಅಷ್ಟಾಗಿ, ಹಾಗಾಗಿ ಟೀನೇ ಮಾಡಿಕೊಟ್ಬಿಡೋಣ ಅಂತ ಹೇಳಿ ಟೀಗೆ ಇಟ್ಟಿದ್ದೀನಿ. ನಾವು ಮೂರು ಜನ ಕಾಫಿ ಕುಡಿಯೋದು. ಯಕ್ಷಿತ್ಗೆ ಹಾಲನ್ನು ಕೂಡ ಎತ್ತಿಟ್ಟಿದ್ದೀನಿ, ಅವನಿಗೆ ಹಾಲು ಕುಡ್ಸೋದಕ್ಕೆ ಅಂದ್ಬಿಟ್ಟು.
ಒರೆಸ್ಬೇಕಂತೆ, ಒರೆಸು.
ಒರೆಸ್ತಿದ್ದೀನಿ ಬಿಡು.
ಕೈಯಲ್ಲಿ.
ಸಾಕು, ಮುಚ್ಚಿಬಿಡು, ಮುಚ್ಚಿಬಿಡು ಅದು.
ಯಕ್ಷಿತ್ ಹೆಂಗೆ ಅಂತಂದರೆ ಅವ್ನಿಗೇನಾದರೂ ಮುಖದಲ್ಲಿ ಒಂದು ಸ್ವಲ್ಪ ಗಲೀಜು ಆಗಿಬಿಡಂಗಿಲ್ಲ, ಕೈಯಲ್ಲೇ ಒರೆಸ್ಕೊತಾ ಇರ್ತಾನೆ. ನಾವು ಒರೆಸೋ ತನಕ ವೆಯ್ಟ್ ಮಾಡೋದೇ ಇಲ್ಲ, ಆ ಥರ ಅವನು, ಅಷ್ಟು ನೀಟ್ ಅವನು. ಇನ್ನು ಕಾಫಿ ಎಲ್ಲ ರೆಡಿ ಆದಮೇಲೆ ಸರಿ ರೈಸಿಗೂ ಕೂಡ ಇಟ್ಬಿಡೋಣ ಅಂತ ಹೇಳಿ ನಾನಿಲ್ಲಿ ರೈಸಿಗೆ ಇಡ್ತಾ ಇದ್ದೀನಿ. ಇನ್ನೊಂದು ಕಡೆ ನಮ್ಮ ಅತ್ತೆನೂ ಕೂಡ ರೆಡಿ ಆಗ್ತಾಯಿದ್ರು ಊರಿಗೆ ಹೋಗೋದಕ್ಕೆ ಅಂತ. ನಮ್ಮ ಅವ್ವ ಬಂದು ನಮ್ಮ ಅತ್ತಿಗೆ ಬಂದಿದ್ರಲ್ಲ ಬೆಂಗಳೂರಿಗೆ, ಅವ್ರ ಜೊತೆನೇ ಹೋಗ್ತೀನಿ ಅಂತ ಹೇಳಿದ್ರು. ಆ್ಯಕ್ಚುಲಿ ಅವರು ಹಿಂದಿನ ದಿನವೇ ಹೋಗಬೇಕಾಗಿತ್ತು. ಅವ್ವ ಅವರ ರಿಲೇಟಿವ್ಸ್ದು ಫಂಕ್ಷನ್ ಇತ್ತು, ಇಲ್ಲ ಹೋಗಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೆ ಜೊತೆಲೇ ಹೋಗ್ತೀನಿ ಅಂತ ಹೇಳಿದರು. ನಮ್ಮ ಅತ್ತಿಗೆನೂ ಕಾಲ್ ಮಾಡ್ತೀನಿ, ನಾನು ಹೊರಟಾಗ ಅವಾಗ ಕಳಿಸು ಅಂತ ಹೇಳಿದರು. ಇನ್ನು ನಾನಿಲ್ಲಿ ರೈಸಿಗೆ ಇಟ್ಬಿಟ್ಟು ಹಾಗೆ ಹಬ್ಬಕ್ಕೆ ಅಂತ ಹೇಳಿ ನಾನು ಸೀರೆನ ತೊಗೊಂಡು ಬಂದಿದ್ದೆ. ಅದರದ್ದು ನಾನು ವ್ಲಾಗ್ ಏನೂ ಮಾಡೋದಕ್ಕೆ ಹೋಗಿರಲಿಲ್ಲ, ಯಾಕೆಂದರೆ ಸ್ವಲ್ಪ ಬ್ಯುಸಿ ಇದ್ದೆ. ಹಾಗಾಗಿ ಸರಿ ಇವಾಗ ತೋರಿಸೋಣ ಅಂತ ಹೇಳಿ ಸೀರೆನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ, ಯಾವ್ಯಾವ ಸೀರೆ ತೊಗೊಂಡಿದ್ದೀನಿ ಅಂತ ಹೇಳಿ, ಹಾಗೆ ಯಾರ್ಯಾರಿಗೆ ತೊಗೊಂಡಿದ್ದೀನಿ ಅನ್ನೋದನ್ನು ಕೂಡ ಹೇಳ್ತೀನಿ. ಸೀರೆ ಅಂತೂ ತುಂಬಾ ಚೆನ್ನಾಗಿತ್ತು. ನನಗೆ ಅನ್ನಿಸ್ತಾಯಿತ್ತು ನಾನು ಕೂಡ ಒಂದು ಸೀರೆ ತೊಗೊಬಿಡ್ಬೇಕಾಗಿತ್ತು ಅಂತ ಹೇಳಿ. ಈ ಸೀರೆ ನನ್ನನ್ನು ನಮ್ಮ ಅತ್ತೆಗೆ ಅಂತ ಹೇಳಿ ತೊಗೊಂಡೆ. ಸೀರೆ ಅಂತೂ ತುಂಬಾ ಚೆನ್ನಾಗಿದೆ. ಇವಾಗೆಲ್ಲ ಈ ಥರದ್ದೆಲ್ಲ ಕ್ರೇಪ್ ಸಿಲ್ಕ್ ಸೀರೆ ಬರ್ತಾ ಇರೋದು ಚೆನ್ನಾಗಿತ್ತು. ಬಾರ್ಡರ್ ಆಗಿರ್ಬೋದು, ಇಲ್ಲ ಸೀರೆ ಮೆಟೀರಿಯಲ್ ಆಗಿರ್ಬೋದು, ಸಾಫ್ಟಾಗಿ ತುಂಬಾ ಚೆನ್ನಾಗಿತ್ತು. ನಾನು ಆವಾಗಲೇ ಹೇಳಿದ್ನಲ್ಲ, ನಾನು ಕೂಡ ಒಂದು ತೊಗೊಬಿಡ್ಬೇಕಾಗಿತ್ತು ಅಂತ. ಅಷ್ಟು ಆಸೆ ಆಗ್ತಾಯಿತ್ತು ನನಗೆ ಸೀರೆನ ನೋಡಿಬಿಟ್ಟು. ಸೀರೆ ಕಾಂಬಿನೇಷನ್ ಅಂತೂ ಚೆನ್ನಾಗಿತ್ತು, ಕಲರ್ ಕಾಂಬಿನೇಷನ್ ಅಂತೂ. ಇದು ಬಂದು ಮಾಮೂಲಿ ರೋಸ್ ಕಲರು, ಅದ್ರ ಜೊತೆಗೆ ಗ್ರೀನ್ ಕಲರ್ ಬಾರ್ಡರ್ ಬಂದಿದೆ. ಜೊತೆಗೆ ಬ್ಲೌಸ್ ಆಗಿರ್ಬೋದು, ಇಲ್ಲ ಏನಪ್ಪ ಪಲ್ಲು ಆಗಿರ್ಬೋದು, ಸೇಮ್ ಅದೇ ಥರನೇ ಬಂದಿರೋ ಅಂಥದ್ದು. ಸೀರೆ ಅಂತೂ ತುಂಬಾ ಚೆನ್ನಾಗಿದೆ. ಇದು ಬಂದು ನಮ್ಮ ಅಕ್ಕಂಗೆ ಅಂತಂದರೆ ಆನಂದ್ ಇದ್ದಾರಲ್ಲ ಅವ್ರ ಅಕ್ಕಂಗೆ ನಾನು ಪ್ರತಿ ವರ್ಷವೂ ಕೂಡ ಮದುವೆ ಆದಾಗಿಂದನೂ ನಾನೇ ಸೀರೆ ತೆಗೆಯೋದು ಗೌರಿ ಹಬ್ಬಕ್ಕೆ ಅಂತ ಹೇಳಿ. ಇನ್ನೇನು ಹೆಂಗಿದ್ರೂ ಹಬ್ಬ ಹತ್ರ ಬಂತಲ್ವ, ಹಂಗಾಗಿ ಇವರು ಕೂಡ ಬಂದಿದ್ರಲ್ಲ, ಇವ್ರ ಜೊತೆಗೇ ಅವರಿಗೂ ತೆಗೆದ್ಬಿಡೋಣ ಅಂತ ಹೇಳಿ ಅವರಿಗೆ ಅಂತ ಹೇಳಿ ನಾನು ಈ ಒಂದು ಸೀರೆನ ತೊಗೊಂಡೆ. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ, ಚೆಕ್ಸ್ ಟೈಪಲ್ಲಿ ಬಂದಿದೆ ಸೀರೆ ಅಂತೂ ಸಾಫ್ಟಾಗಿ ಸಖತ್ತಾಗಿದೆ. ರನ್ನಿಂಗ್ ಬ್ಲೌಸೇ ಬಂದಿರೋದು ಇದಕ್ಕೆ, ಯೆಲ್ಲೋ ಕಲರೇನೆ. ಅವರಿಗೆ ಈ ಒಂದು ಸೀರೆ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಇದನ್ನು ತಗೊಂಡೆ. ಸೀರೆ ಅಂತೂ ಸಾಫ್ಟಾಗಿ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಮಾಮೂಲಿ ಇದ್ರ ಜೊತೆಗೆ ಮಾಮೂಲಿ ಗೋಲ್ಡನ್ ಕಲರ್ ಕೂಡ ಮಿಕ್ಸ್ ಇದೆ. ಚೆಕ್ಸ್ ವರ್ಕ್ ಬಂದಿರೋದೆಲ್ಲ ಗೋಲ್ಡನ್ ಕಲರೇನೆ, ಬಾರ್ಡ್ರೂ ಅಷ್ಟೇ ಗೋಲ್ಡನ್ ಕಲರೇ ಬಂದಿರೋದು. ಚೆನ್ನಾಗಿದೆ ಸೀರೆ ಮಾತ್ರ, ಹಾಗಾಗಿ ಅದನ್ನು ತಗೊಂಡೆ. ಇನ್ನು ಈ ಒಂದು ಸೀರೆ ಬಂದು ಅವ್ವಂಗೆ ಅಂತ ಹೇಳಿ ತೊಗೊಂಡಿದ್ದೀನಿ. ಗ್ರೀನ್ ಕಲರು, ಪ್ಯಾರೆಟ್ ಗ್ರೀನ್ ಬರುತ್ತಲ್ಲ ಆ ಥರದ್ದು. ಅವ್ವಂಗೆ ಮತ್ತು ನಮ್ಮ ಅತ್ತೆಗೆ ಸೇಮ್ ಮೆಟೀರಿಯಲ್ಲೇ ತೊಗೊಂಡಿದ್ದೆ ಕ್ರೇಪ್ ಸಿಲ್ಕಲ್ಲಿ. ಇದು ಬಂದು ಅವ್ವಂಗೆ ಬ್ರೌನ್ ಕಲರ್ದು ಬ್ಲೌಸು ಮತ್ತು ಬಾರ್ಡರ್ ಬಂದಿರುವಂಥದ್ದು. ಇದು ಕೂಡ ಅಷ್ಟೇ ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಪಲ್ಲು ನೋಡಿ ಈ ಥರ ಬಂದಿದೆ. ಬ್ಲೌಸ್ ಮಾಮೂಲಿ ಪಲ್ಲು ಯಾವ ಥರ ಇರುತ್ತೆ ಅದೇ ಥರನೇ ಬ್ಲೌಸ್ ಕೂಡ ಬಂದಿರೋದು. ಸೀರೆ ಅಂತೂ ಎರಡೂ ಅಷ್ಟೇ ತುಂಬಾ ಚೆನ್ನಾಗಿತ್ತು.
ನೋಡೋಣ, ಇನ್ನೊಂದ್ಸರಿ ಯಾವಾಗಲಾದ್ರೂ ಹೋದಾಗ ನಾನು ಈ ಥರದ್ದೇ ಒಂದು ಸೀರೆನ ತಗೊಳ್ಳೋಣ ಅಂತ ಇದ್ದೀನಿ. ಸಾಫ್ಟ್ ಮೆಟೀರಿಯಲ್ ಎಷ್ಟು ಚೆನ್ನಾಗಿತ್ತು ಅಂತಂದರೆ ನನಗೆ ಆ ಟೈಮಲ್ಲಿ ಬೇಡ ಅಂತ ಅನ್ನಿಸ್ತು. ಮನೆಗೆ ಬಂದಮೇಲಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು ಸೀರೆ. ಇನ್ನೊಂದ್ಸರಿ ಯಾವಾಗಲಾದರೂ ಆದರೆ ತಗೊಳ್ಳೋಣ ಅಂತ ಹೇಳಿ ಅಂದ್ಕೊಂಡೆ. ಸೊ ಇದಿಷ್ಟು ಮೂರು ಸೀರೆಗಳನ್ನ ತೊಗೊಂಡಿರೋ ಅಂಥದ್ದು ನಾನು. ಹಬ್ಬಕ್ಕೆ ಬಂದಿದ್ರಲ್ಲ, ಹಾಗೆ ಕಳ್ಸೋದು ಬೇಡ ಅಂತ ಹೇಳಿ. ಇನ್ನು ನಾನು ನಮ್ಮ ಅತ್ತೆಗೆ ಪ್ರತಿ ವರ್ಷವೂ, ನಮ್ಮ ಅತ್ತೆ ಮತ್ತು ನಮ್ಮ ಅಕ್ಕಂಗೆ ಪ್ರತಿ ವರ್ಷವೂ ಸೀರೆನ ತೆಗಿತಾ ಇರ್ತೀನಿ. ಅವ್ವ ಬಂದಾಗ ಈ ಥರ ಯಾವಾಗಲಾದರೂ ಬಂದಾಗ ತೆಗಿತೀನಿ. ಲಾಸ್ಟ್ ಟೈಮ್ ಬಂದಾಗಲೂ ಕೂಡ ತೆಗ್ದಿರ್ಲಿಲ್ವಲ್ಲ, ಹಾಗಾಗಿ ಈ ಸರಿ ಹಬ್ಬಕ್ಕೆ ಅಂತ ಬಂದಿದ್ದಾರಲ್ವ, ಹಾಗಾಗಿ ತೆಗೆದು ಕೊಟ್ಟು ಕಳ್ಸೋಣ ಅಂತ ಹೇಳಿ ತೆಗ್ದಿದ್ದೀನಿ ಸೀರೆನ. ನನಗಂತೂ ತುಂಬಾ ಇಷ್ಟ ಆಯಿತು ಎಲ್ಲ ಸೀರೆಗಳು ಅಷ್ಟೇ. ಇನ್ನು ಸೀರೆ ಎಲ್ಲನೂ ರೆಡಿ ಮಾಡಿದ್ದಾದಮೇಲೆ ತಿಂಡಿ ಮಾಡಿದ್ನಲ್ಲ, ತಿಂಡಿ ಕೂಡ ಕೊಟ್ಟು ಕಳ್ಸೋಣ ಅಂತ ಹೇಳಿ ಎಲ್ಲನೂ ಪ್ಯಾಕ್ ಮಾಡ್ತಾಯಿದ್ದೀನಿ. ನಮ್ಮ ಅಕ್ಕಂಗೂ ಕೂಡ ಕೊಟ್ಟು ಕಳಿಸ್ತಾ ಇದ್ದೀನಿ. ಅಕ್ಕ ಅಂತಂದರೆ ಕನ್ಫ್ಯೂಸ್ ಆಗಬೇಡಿ ಯಾರು ಅಂತ ಹೇಳಿ. ಆನಂದ್ ಇದ್ದಾರಲ್ಲ, ಅವರ ಸ್ವಂತ ಅಕ್ಕ. ನಾನು ಅವ್ರನ್ನ ಅಕ್ಕ ಅಂತಲೇ ಕರೆಯೋದು, ಹಂಗಾಗಿ ನಿಮಗೆ ಕನ್ಫ್ಯೂಸ್ ಆಗ್ಬೋದು ಅಂತ ಹೇಳಿ ನಾನು ಕ್ಲಾರಿಟಿ ಕೊಡ್ತಾಯಿದ್ದೀನಿ. ಅವರಿಗೂ ಕೂಡ ಕೊಟ್ಟು ಕಳಿಸ್ತಾ ಇದ್ದೀನಿ. ನಮ್ಮೂರ ಹತ್ರನೇ ಅವ್ರನ್ನ ಮದುವೆ ಮಾಡಿ ಕೊಟ್ಟಿರೋ ಅಂಥದ್ದು. ಬಂದರೆ ಸೀರೆನೂ ಕೊಟ್ಟು ಕಳಿಸಿದ್ದೀನಲ್ವ, ಅದ್ರ ಜೊತೆಗೆ ತಿಂಡಿನೂ ಕೂಡ ತೊಗೊಂಡೋಗಲಿ ಅಂತ ಹೇಳಿ. ಇಲ್ಲ ಅಂತಂದರೆ ಹುಡುಗರು ಯಾರಾದರೂ ಇರ್ತಾರಲ್ಲ, ಅವ್ರಿಗೆ ಹೇಳಿದ್ರೆ ಅವರಾದರೂ ಬಂದು ತೊಗೊಂಡೋಗ್ತಾರೆ ಅಂತ ಹೇಳಿ ನಾನು ಹಾಕ್ತಾಯಿದ್ದೀನಿ. ಈ ಥರ ನಾನು ಏನೇ ಇದು ಮಾಡಿದಾಗೂ, ಫಂಕ್ಷನ್ ಮಾಡಿದಾಗ್ಲೂ ಅಷ್ಟೇ, ಅವ್ರು ಬಂದಿಲ್ಲ ಅಂತಂದ್ರೂ ಕೊಟ್ಟು ಕಳಿಸ್ಬಿಡ್ತೀನಿ. ಆನಂದ್ ಇಲ್ಲಿ ಬಂದು ಕೇಳ್ತಾಯಿದ್ರು, ಯಾರ್ಯಾರಿಗೆ ಕೊಡ್ತಾಯಿದ್ಯಾ ಅಂತ ಹೇಳಿ. ನಾನು ಹೇಳ್ತಾಯಿದ್ದೆ ಆವಾಗ ಹೀಗೆ ಅಕ್ಕಂಗೆ ಮತ್ತು ಅಮ್ಮಂಗೆ, ಅತ್ತೆಗೆ ಇಬ್ರಿಗೂ ಕೂಡ ಕೊಟ್ಟು ಕಳಿಸ್ತಾ ಇದ್ದೀನಿ ಅಂತ ಹೇಳಿ. ಅವ್ರು ಹೇಳ್ತಾಯಿದ್ರು, ಅಕ್ಕಂಗೆ ಕೊಟ್ಟು ಕಳಿಸಿದ್ರೆ ಯಾರು ತೊಗೊಂಡು ಹೋಗ್ತಾರೆ ಅಂತ ಹೇಳಿ. ಸೀರೆ ಕೊಟ್ಟಿದ್ನಲ್ಲ, ಅದ್ರ ಜೊತೆಗೆ ಹುಡುಗರು ಇಲ್ಲ ಅಂತಂದರೆ ಅಕ್ಕ ಅಲ್ಲೆಲ್ಲಾದರೂ ಬಂದಾಗ ಬಂದು ತೊಗೊಂಡು ಹೋಗ್ತಾರೆ ಅಂತ ಹೇಳ್ತಾ ಇದ್ದೆ.
ನೀನು ಟ್ಯಾಕ್ಸ್ ನೀನು ತಗೊಂಡಿದ್ಯಲ್ಲ ಬಾ.
ಇನ್ನು ಚಿರೋಟಿ ಅಂತೂ ಸ್ವಲ್ಪನೇ ಮಾಡಿದ್ದಿದ್ದು. ಏನನ್ನಾದ್ರೂ ಅಷ್ಟೇ ಜಾಸ್ತಿ ಮಾಡಿದ್ದು ಅಷ್ಟು ಇಷ್ಟ ಆಗಲ್ಲ, ಕಡಿಮೆ ಮಾಡಿದ್ದೆ ಮಾಡಿದ್ದೇನೆ ಇಷ್ಟ ಆಗೋದು.
ಒಬ್ಬಟ್ಟು ಹಾಕು.
ಚಿರೋಟಿ ಅಂತೂ ಸಖತ್ತಾಗಿ ಬಂದಿತ್ತು ಟೇಸ್ಟಿಯಾಗಿ.
ಏಯ್ ಏಯ್ ಏಯ್.
ಬಟ್ ಒಂದು ಎರಡು ಮೂರು ದಿನಕ್ಕೆ ಖಾಲಿಯಾಗೋಯ್ತು ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿ ಆಗಿತ್ತು. ಅದ್ರ ಜೊತೆಗೆ ನಾನಿಲ್ಲಿ ಒಬ್ಬಟ್ಟನ್ನು ಕೂಡ ಕೊಟ್ಟು ಕಳಿಸ್ತಾ ಇದ್ದೀನಿ. ಒಬ್ಬಟ್ಟು ಸಾಫ್ಟಾಗಿ ಚೆನ್ನಾಗಾಗಿತ್ತಲ್ವ, ಮೆತ್ತ ಮೆತ್ತಗಿತ್ತಲ್ಲ. ನಮ್ಮ ಅಪ್ಪಂಗೆ ಹೋದರೆ ಕೊಟ್ಟು ಕ ಕೊಡಲಿ ಅಂತ ಹೇಳಿಬಿಟ್ಟು ಒಬ್ಬಟ್ಟನ್ನು ಕೂಡ ಹಾಕ್ತಾಯಿದ್ದೀನಿ. ಅವ್ರು ಬಂದಿರಲಿಲ್ವಲ್ಲ, ಹಾಗಾಗಿ ಅವರಿಗೆ ಅಲ್ಲಿ ಆಗಲ್ಲ, ಅಲ್ಲಿಲ್ವಲ್ಲ, ಹಂಗಾಗಿ ಜಾಸ್ತಿ ಗಟ್ಟಿ ಇರೋದೇನು ತಿನ್ನೋದಕ್ಕಾಗಲ್ಲ, ಈ ಥರದ್ದಾದರೆ ತಿಂತಾರೆ ಅಂತ ಹೇಳಿ ನಮ್ಮ ಅಪ್ಪಂಗೆ ಅಂತ ಹೇಳಿ ಒಬ್ಬಟ್ಟನ್ನು ಕೂಡ ಹಾಕ್ತಾಯಿದ್ದೀನಿ. ಅವರಿಗೆ ನಮ್ಮ ಅಕ್ಕಂಗೆ ನಾವು ಒಬ್ಬಟ್ಟು ಹಾಕೋದಕ್ಕೆ ಹೋಗಲಿಲ್ಲ. ಅವ್ರು ಯಾವಾಗ ಇಸ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ ಅಲ್ವಾ, ಅಷ್ಟು ದಿನದವರೆಗೂ ಒಬ್ಬಟ್ಟು ಇರಲ್ಲ ಅಂತ ಹೇಳಿ ನಮ್ಮ ಅಪ್ಪಂಗೆ ಅಂತ ಹೇಳಿ ಬರೀ ನಾನಿಲ್ಲಿ ಒಬ್ಬಟ್ಟನ್ನ ಅವರಿಗೆ ಹಾಕ್ತಾಯಿದ್ದೀನಿ. ಇನ್ನು ತಿಂಡಿ ಎಲ್ಲ ಹಾಕಿದ್ದಾದಮೇಲೆ ಎಲ್ಲನೂ ಕೂಡ ಸಪ್ರೇಟಾಗಿ ಒಂದೊಂದು ಬ್ಯಾಗಿಗೆ ಹಾಕಿಟ್ಬಿಡೋಣ ಅಂತ ಹೇಳಿ ಹಾಕಿಡ್ತಾಯಿದ್ದೀನಿ. ನಮ್ಮ ಅಮ್ಮಂಗೂ ಕೂಡ ಗೊತ್ತಾಗಬೇಕಲ್ವ ಯಾರ್ಯಾರಿಗೆ ಹಾಕಿರೋದು ಅಂತ ಹೇಳಿ, ಹಾಗಾಗಿ ಹೇಳ್ಬಿಟ್ಟು ಕೊಟ್ಟು ಕೊಟ್ಟರೆ ಅವರು ಕೂಡ ಕೊಡೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ನಾನಿಲ್ಲಿ ಸಪ್ರೇಟ್ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ನಮ್ಮ ಅಕ್ಕಂಗೆ ಅಂತ ಹೇಳಿ ಬಳೆಗಳನ್ನೂ ಕೂಡ ತಂದಿದ್ನಲ್ವ, ಬಳೆನೂ ಕೂಡ ಕೊಡ್ತಾಯಿದ್ದೀನಿ. ಅದ್ರ ಜೊತೆಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಕೊಡ್ತಾಯಿದ್ದೀನಿ. ನಿಜವಾಗ್ಲೂ ಅಷ್ಟೇ, ನನಗೆ ಯಾವುದೇ ಥರದ್ದು ಬೇಜಾರಿಲ್ಲ, ಇನ್ನೂ ಖುಷಿ ಆಗ್ತಾಯಿತ್ತು. ನಮ್ಮ ಕೈಯಿಂದ ಈ ಥರದ್ದು ಏನಾದರೂ ಒಂದು ಕೊಟ್ಟಾಗ ಆ ಖುಷಿ ಇದೆಯಲ್ಲ, ಆ ಖುಷಿನೇ ಬೇರೆ ಅಂತ ಹೇಳ್ಬೋದು. ನನಗಂತೂ ಅಷ್ಟು ಖುಷಿ ಆಗ್ತಾಯಿತ್ತು. ನನ್ನ ಕೈಯಿಂದ ನಾನು ಈ ಥರದ್ದೇನೋ ಒಂದು ಮಾಡ್ತಿದ್ದೀನಿ ಅಂತಂದರೆ ಅದ್ರ ಖುಷಿನೇ ಬೇರೆ. ಒಡೆದೋಗ್ಬಿಡುತ್ತೆ ಅಂತ ಹೇಳಿ ನಾನು ಬಳೆನ ಸೀರೆಗಳ ಮಧ್ಯೆ ಇಟ್ಟು ಕೊಡ್ತಾಯಿದ್ದೀನಿ. ಬಳೆಗಳು ಹೆಂಗಿದ್ರು ಜಾಸ್ತಿ ಇತ್ತಲ್ಲ ಅಂತ ಹೇಳಿ ಅವ್ರ ಕೈಗೆ ಆಗುತ್ತೆ. ಹಂಗಾಗಿ ಒಂದು ಜೊತೆ ಬಳೆನೂ ಕೂಡ, ಒಂದು ಡಜನ್ ಬಳೆನೂ ಕೂಡ ಹಾಕಿ ಅರಿಶಿನ ಕುಂಕುಮ ಹಾಕಿ ರೆಡಿ ಮಾಡಿದೆ. ಎಲ್ಲನೂ ರೆಡಿ ಮಾಡಿ ಇಟ್ಟಿದ ಮೇಲೆ ನಮ್ಮ ಅತ್ತೆಗೆ ಹೇಳಿದೆ, ಬ್ಯಾಗ್ ತಂದಿದ್ರಲ್ಲ ಅದೇ ಬ್ಯಾಗಿಗೆ ಹಾಕ್ಕೊಳ್ಳಿ ಅಂತ ಹೇಳ್ಬಿಟ್ಟು ಬ್ಯಾಗಿಗೆ ಎತ್ತಿಟ್ಕೊಳ್ಳೋದಕ್ಕೆ ಹೇಳ್ತಿದ್ದೆ. ಇನ್ನು ಬಾಳೆಹಣ್ಣು ಕೂಡ ಜಾಸ್ತಿನೇ ಇತ್ತು, ಸ್ವಲ್ಪ ಅಷ್ಟು ಮಾಗಿರಲಿಲ್ಲ, ಹಣ್ಣಾಗೆ ಇತ್ತು. ಅದು ಸರಿ ಅದನ್ನು ಕೂಡ ಕೊಟ್ಟು ಕಳ್ಸೋಣ ಅಂತ ಹೇಳಿ ಅದನ್ನು ಕೂಡ ಇಟ್ಟಿದ್ದೀನಿ. ಊರಿಂದ ಬರಬೇಕಾದ್ರೆ ಕೆಲವೊಂದು ಐಟಮ್ಸ್ ಎಲ್ಲನೂ ಕೂಡ ತೊಗೊಂಡು ಬಂದಿದ್ರಲ್ಲ, ಅದೇ ಬ್ಯಾಗಿಗೆ ಹಾಕ್ಕೊಟ್ಟು ಕಳ್ಸೋಣ ಅಂತ ಹೇಳಿ ಅದೇ ಬ್ಯಾಗಿಗೆ ಹಾಕ್ತಾಯಿದ್ದೀನಿ. ಇನ್ನು ನಾನು ಹೇಳ್ಬಿಟ್ಟು ಕೊಟ್ಟೆ ಅಕ್ಕಂಗೆ, ಈ ಥರ ಸೀರೆ ತಿಂಡಿ ಎಲ್ಲನೂ ಇಟ್ಟಿದ್ದೀನಿ ಕೊಟ್ಬಿಡಿ ಅಂತ ಹೇಳ್ಬಿಟ್ಟು. ಹೆಂಗಿದ್ರೂ ಗೌರಿ ಹಬ್ಬಕ್ಕೆ ತೆಗಿಬೇಕಲ್ವ, ಇವಾಗಲೇ ಕೊಟ್ಬಿಡಿ ಅಂತ ಹೇಳಿ. ನಾವು ಯೂಶ್ವಲಿ ಗೌರಿ ಹಬ್ಬಕ್ಕೇನು ಹೋಗಲ್ಲ, ನಮ್ಮ ಕಡೆ ತನಿ ಎರಿಯೋದಿಲ್ಲ, ಹಾಗಾಗಿ ನಾವು ಹೋಗಲ್ಲ. ಹಾಗಾಗಿ ಬಂದಿದ್ರಲ್ಲ ಅಂತ ಹೇಳಿ ಅವ್ರ ಕೈಯಲ್ಲೇ ತೆಗ್ ಅವ್ರ ಕೈಯಲ್ಲೇ ಕೊಟ್ಟು ಕಳಿಸ್ಬಿಟ್ಟೆ. ಇನ್ನು ನಮ್ಮ ಅತ್ತೆನೂ ಕೂಡ ಅಷ್ಟರಲ್ಲಿ ತಿಂಡಿ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿದ್ದರು ಹೊರಡೋದಕ್ಕೆ ಅಂತ ಹೇಳಿ. ಅಷ್ಟರಲ್ಲಿ ಆಗಲೇ ಒಂಬತ್ತುವರೆ ಆಗೋಗಿತ್ತು. ಬಸ್ ಸಿಗೋದು ಕೂಡ ಡೌಟ್ ಆಗಿತ್ತು, ಏಕೆಂದರೆ ಸಂಡೇ ಆಗಿರೋದ್ರಿಂದ ನಾವಿರೋ ಕಡೆ ಬಸ್ಸು ನಿಲ್ಲಿಸೋದಿಲ್ಲ, ರಶ್ ಆಗಿರುತ್ತಲ್ವ. ಹಾಗಾಗಿ ಹೋದರೆ ಅಲ್ಲಿ ಮೇಯ್ನ್ ಬಸ್ ಸ್ಟಾಪ್ ಇರುತ್ತಲ್ಲ ಅಲ್ಲೇ ಬಿಡಬೇಕು, ಸರಿ ಅಲ್ಲೇ ಬಿಡ್ತೀನಿ ಅಂತ ಹೇಳ್ಬಿಟ್ಟು ಹೊರಟರು. ಅವರು ಹೊರಟ ಮೇಲೆ ಮತ್ತೆ ಯಾಕೋ ನನಗೆ ವ್ಲಾಗ್ನ ಕಂಟಿನ್ಯೂ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ, ಯಾಕೋ ಸ್ವಲ್ಪ ಬೇಜಾರಾಯಿತು. ಹಾಗಾಗಿ ನಾನು ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕೆ ಹೋಗಲಿಲ್ಲ. ಹಾಗಾಗಿ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮ್ಮೆಲ್ಲರಿಗೂ ಕೂಡ ಈ ಒಂದು ವ್ಲಾಗ್ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಮತ್ತು ಇನ್ನೊಂದು ವ್ಲಾಗ್ನೊಂದಿಗೆ ಆದಷ್ಟು ಬೇಗ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.